ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ತರಕಾರಿ ಮಾಡೋದ್ರ ಬಗ್ಗೆ ನಿಮಗೆ ತೋರಿಸ್ತಾ ಇದ್ದೇನೆ. ನಾವು ಈ ಜಾಗದಲ್ಲಿ ತರಕಾರಿ ಅಂದರೆ ಬೀನ್ಸ್ ಮಾಡ್ಬೇಕಂತೇಳಿ ಎಲ್ಲ ಮಡಿನ ರೆಡಿ ಮಾಡಿದ್ದೀವಿ. ಅದರಲ್ಲಿ ಮೇಲೆ ಮಡಿ ಮೇಲೆ ಇನ್ಲೈನ್ ಪೈಪನ್ನು ಕೂಡ ಹಾಸಿದ್ದೀವಿ. ಹಾಸಿ ನಿನ್ನೆ ರಾತ್ರಿ ಎಲ್ಲ ನೀರು ಬಿಟ್ಟಿದ್ದೀವಿ. ನೀರು ಬಿಟ್ಟು ಮಡಿ ಎಲ್ಲ ತೊಯ್ಸಿದ್ದೀವಿ. ನೋಡಿ, ಬೆಡ್ಡೆಲ್ಲ ಈ ರೀತಿ ಚೆನ್ನಾಗಿ ನೆನ್ಕೊಂಡೈತಿ. ಇಷ್ಟು ಜಾಗ ನಾವು ಬೀನ್ಸ್ ಅಂದರೆ ಪೆನ್ಸಿಲ್ ಬೀನ್ಸನ್ನು ಹಾಕ್ಬೇಕಂತ ಇದ್ದೀವಿ. ನೋಡ್ರಿ, ಇಷ್ಟು ಜಾಗ ನಾವು ಎಲ್ಲ ಬೆಡ್ ಪ್ರಿಪ್ರೇಷನ್ ಮಾಡಿ, ಬೆಡ್ ಮೇಲೆ ಎಲ್ಲ ಗೊಬ್ಬರ ಹಾಕಿ, ಎಲ್ಲ ಇನ್ಲೈನ್ ಲ್ಯಾಟ್ರಿನ್ ಹಾಕಿ, ಎಲ್ಲ ನೀರು ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಏನು ಮಾಡಬೇಕಪ್ಪ ಅಂದರೆ, ಈಗ ಇದ್ರ ಮೇಲೆ ಮಲ್ಚಿಂಗ್ ಪೇಪರನ್ನು ಹಾಕಿ ಮಣ್ಣೆಲ್ಲ ಸರಿಸ್ಬಿಟ್ರೆ ಆಯಿತು. ಆಮೇಲೆ ನಾವು ಬೀಜಗಳನ್ನು ಹೋಲ್ ಮಾಡಿ ಅಲ್ಲಿ ಹಾಕ್ಕೋಬೋದು. ನೋಡಿ, ಎಷ್ಟು ಜಾಗ ನೋಡಿ. ಇಲ್ಲೆಲ್ಲ ನಾವು ವಾಲ್ಗಳನ್ನು ಇಟ್ಟಿದ್ದೀವಿ. ಈ ವಾಲ್ ಯಾಕಪ್ಪ ಅಂದರೆ ನೀರು ಆನ್ ಮತ್ತು ಆಫ್ ಮಾಡೋದಕ್ಕೋಸ್ಕರ. ಅದೇ ರೀತಿ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಫಿಲ್ಟರ್ನು ಕೂಡ ನಾವು ಅಳವಡಿಸಿದ್ದೀವಿ. ಏನಪ್ಪ ಅಂತಂತಂದರೆ, ಫಿಲ್ಟ್ರ್ ಅಂದರೆ ಇದರಲ್ಲಿ ಏನೇ ಇದ್ರೂ ಕಸ ಕಡ್ಡಿ ಏನೇ ಇದ್ದರೂ ಎಲ್ಲ ಕ್ಲೀನಾಗಿ ಇದರಲ್ಲೇ ಸೋಸಿ ಆಮೇಲೆ ಅದು ಒಳ್ಳೆ ಪ್ಯೂವರ್ ನೀರನ್ನು ಮುಂದ್ಗಡೆ ಬಿಡುತ್ತೆ. ಯಾಕೆ ಫಿಲ್ಟರ್ ಬೇಕು ಅಂದರೆ ಎಲ್ಲ ಕಟ್ಕೊಳ್ಳುತ್ತೆ. ಇಲ್ಲೆಲ್ಲ ಚಿಕ್ಕ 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 ಹೋಲ್ ಇರುತ್ತೆ ಸ್ನೇಹಿತರೆ. ಆ ಚಿಕ್ಕ ಚಿಕ್ಕ ಹೋಲಲ್ಲಿ ಕಸ ಏನಾದರೂ ಬಂದು ಕೂತ್ಕೊಳ್ತಪ್ಪ ಅಂದರೆ ಅದು ನೀರನ್ನು ಕೆಳಗೆ ಬಿಡಲ್ಲ, ಬ್ಲಾಕ್ ಆಗಿಬಿಡುತ್ತೆ. ಅದಕ್ಕಾಗಿ ಫಿಲ್ಟರ್ ಮಾಡಿದ್ದೀವಿ. ಹಾಗೆ ನೀವು ಈ ಕಡೆ ನೋಡ್ಬೋದು, ಈ ಕಡೆ ನಾವು ಯಾವುದು ತೊಂಡೆ ಬಳ್ಳಿನ ಪ್ಲಾಂಟೇಶನ್ ಮಾಡಿದ್ದೀವಿ. ನೋಡ್ರಿ, ಇದು ತೊಂಡೆ ಬಳ್ಳಿ. ಈ ತೊಂಡೆ ಬಳ್ಳಿನ 12 ಫೂಟು 10 ಫೂಟಿಗೆ ನಾವು ನಾಟಿ ಮಾಡಿದ್ದೀವಿ. ಎಲ್ಲ ಕಂಬಗಳನ್ನ ನೆಟ್ಟಿದ್ದೀವಿ. ಇಲ್ಲಿ ನೋಡ್ರಿ, ತೊಂಡೆ ಬಳ್ಳಿ ಹೇಗೆ ಹಬ್ಕೊಂಡು ಮುಂದೆ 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 ಬರ್ತಾ. ಇಲ್ಲಿ ನೋಡಿ, ನಾವು ಹಚ್ಚಿದ ತೊಂಡೆ ಬಳ್ಳಿ ಹೇಗೆ ಅದು ಬಳ್ಳಿಯಾಗಿ ಬರ್ತೈತೆ.
ಅದೇ ರೀತಿ ನೋಡ್ರಿ, ನಮ್ಮ ತರಕಾರಿ ಪ್ಲಾಂಟೇಶನು ಯಾವ ರೀತಿ ಬೆಡ್ ಮಾಡಿಕೊಂಡು ಎಲ್ಲ ನೀರು ಬಿಟ್ಟದೆಲ್ಲ ನೆನೆಸ್ಕೊಂಡು ಇಟ್ಟಿದ್ದೀವಿ. ಅದ್ರ ಮೇಲೆ ಮಲ್ಚಿಂಗ್ ಪೇಪರ್ ಹಾಕಿ ಕ್ಲೀನಾಗಿ ಮಣ್ಣು ಸರಿಸ್ತಾ ಬಂದರೆ ಇನ್ನೂ ಸಖತ್ತಾಗಿ ಬೆಡ್ಗಳು ಕಾಣ್ತವೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಸ್ನೇಹಿತರೆ, ತೊಂಡೆಬಳ್ಳಿ ಯಾವ ರೀತಿ ಹಬ್ಕೊಂಡು ಮೇಲ್ಗಡೆ ಗೂಟದ ಮೇಲೆ ಹೋಗ್ತಾ ಇದೆ ಅಂತ. ದಿನ ಸ್ವಲ್ಪ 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 ಹೈಟಾಗಿ ಇಲ್ಲಿ ಬಂದು ಮೇಲ್ಗಡೆ ಚಪ್ರಕ್ಕೆ ಅದು ಹಬ್ಕೊಂಡ್ಬಿಡುತ್ತೆ. ನೋಡಿ ಯಾವ ರೀತಿ ಬೆಡ್ಗಳನ್ನು ತರಕಾರಿ ಹಾಕಲಿಕ್ಕೆ ನಾವು ಮಾಡ್ಕೊಂಡಿದ್ದೀವಿ ಅಂತ. ಇದು ಮಲ್ಚಿಂಗ್ ಪೇಪರು ಈಗ ನಾವು ಹಾಸ್ಬೇಕಂಥೇಳಿ ಬೆಡ್ ಮೇಲೆಲ್ಲ ಕ್ಲೀನಾಗಿ ಲೆವೆಲ್ಲಾಗಿ ಹಾಸ್ಕೊತ ಬರಬೇಕು. ಅದಕ್ಕೋಸ್ಕರ ತೊಗೊಂಡಿರೋ ಮಲ್ಚಿಂಗ್ ಪೇಪರು. ನೋಡ್ಬೋದು, ಇಲ್ಲಿ ಮನೆ ಹತ್ರ ಚಿಕ್ಕದಾಗಿ ಚೊಕ್ಕದಾಗಿ ನಾವು ತರಕಾರಿ ಮಾಡಬೇಕಂತೇಳಿ ತೀರ್ಮಾನ ಮಾಡಿಕೊಂಡು ನಾ ರೆಡಿ ಮಾಡಿ ಇಷ್ಟೆಲ್ಲ ನಮ್ಮ ಪವರ್ ಟಿಲ್ಲರಲ್ಲಿ ಎಲ್ಲ ಕ್ಲೀನಾಗಿ ನಾನೇ ರೆಡಿ ಮಾಡಿದ್ದೀನಿ. ಯಾವುದೇ ಟ್ಯಾಕ್ಟ್ರ್ ಗಿಕ್ಟ್ರ್ ತೊಗೊಂಡಿಲ್ಲ. ನೋಡಿ, ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ತರಕಾರಿ ಪ್ಲಾಂಟೇಶನ್. Thank you ಸ್ನೇಹಿತರೆ.